ಯಾಕೆ ರಾಜೀನಾಮೆ ಕೊಡಿ ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟಿದಾರ ಎಫ್ ಇದ್ದಾರೆ ಅಲ್ಲ ಇದ್ದಾರಪ್ಪ ಅವ್ರು ಕೇಳಿ ಅವ್ರು ಕೇಳ್ರಿ ಈಗ ಎಫ್ಐಆರ್ ಇರೋರಿಗೆಲ್ಲ ಕೇ ಕೇಳಪ್ಪ ಇಲ್ಲಿ ಇದು ಇಟ್ ಈಸ್ ಓನ್ಲಿ ಎಂಕ್ವೈರಿ ಮಾಡಿ ಅಂತ ಹೇಳಿರೋದು ಅಲ್ವಾ ಹಾಂ ಮಾಡಲಿ ವಿ ವಿಲ್ ಫೇಸ್ ದ್ಯಾಮ್ ಪೊಲಿಟಿಕಲಿ ವಿಲ್ ಪೇಸ್ ದೇಮ್ ಪೊಲಿಟಿಕಲಿ ಬಿಕಾಸ್ ಇಟ್ಸ್ ಎ ಕಾನ್ಸ್ಪಿರಸಿ ಯಾರು ಸೂಕ್ತ ಅಲ್ಲ ಅಂತ ಹೇಳಿದವರು ಕುಮಾರಸ್ವಾಮಿ ಹೆಂಗರಿ ಅವ್ರ ಗೌರ್ಮೆಂಟ್ನಲ್ಲಿ ಬಿ ಜೆ ಕುಮಾರಸ್ವಾಮಿ ಇರೋದು ಅಲ್ಲೇ ಆಯ್ತಪ್ಪ ಅವ್ರು ಕೇಳ್ರಿ ನೋಡಿರಿ ಅವ್ರಿಗೆ ಕುಮಾರಸ್ವಾಮಿಗೆ ಬೇಲ್ ಮೇಲೆ ಇದ್ದಾರಲ್ಲಪ್ಪ ಮಂತ್ರಿ ಆಗಿದ್ದಾರೆ ಕೇಂದ್ರದಲ್ಲಿ ನಿಮ್ಮ ಸರ್ಕಾರದಲ್ಲೇ ನರೇಂದ್ರ ಮೋದಿಯವರ ಪ್ರೈಮ್ ಮಿನಿಸ್ಟರ್ ಆಗಿರೋ ಸರ್ಕಾರದಲ್ಲೇ ಇದ್ದಾರಲ್ಲ ಅದಕ್ಕೆ ಅದನ್ನು ಕೇಳಿ ಅಂತ ಹೇಳಿ ಅದನ್ನು ಕೇಳಿದ್ದೀರಾ ನೀವು न्यूज कन्ड राज्य सदा सदी निखर सूद